ನಮ್ಮ ಮಾಧ್ಯಮದ ಸ್ನೇಹಿತರಿಗೂ ಪಬ್ಲಿಕ್ಕಿಗೂ ಗೊತ್ತಾಗಬೇಕಾಗಿರೋದು ಇಂಪಾರ್ಟೆಂಟಾಗಿ, ಸಿದ್ದರಾಮಯ್ಯ ಎಷ್ಟು ಬಡ್ಜೆಟಲ್ಲಿ ಮೋಸ ಮಾಡ್ತಾರೆ ಅನ್ನೋದು. ಮೋಸ ಹೇಗೆ ಹೇಗೆ ಮಾಡ್ತಾರೆ, ಬಡ್ಜೆಟಲ್ಲಿ ಎಲ್ಲೆಲ್ಲಿ ಅನ್ಯಾಯಗಳನ್ನು ಮಾಡಿದ್ದಾರೆ, ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ, ನಾವು ಬಿ ಜೆ ಪಿಯರಿಗಿಂತ ಹೆಚ್ಚು ಅಭಿವೃದ್ಧಿ ಕಾರ್ಯ ಮಾಡಿದ್ದೀರಿ, ತುಳಿತಕ್ಕೆ ಒಳಗಾದಂಥ ಜನಗಳ ಅಭಿವೃದ್ಧಿ ಪರವಾಗಿರುವಂಥ ನಿಗಮಗಳಿಗೆ ನಾವು ಹೆಚ್ಚು ಅನುದಾನಗಳನ್ನು ಕೊಟ್ಟಿದ್ದೀರಿ, ಆ ನಿಗಮಗಳನ್ನು ಶಕ್ತಿಶಾಲಿಯಾಗಿ ಮಾಡಿದ್ದೀರಿ ಅಂತ ಹೇಳ್ತಾಯಿದ್ರು. ಎಕ್ಸಾಂಪಲ್ ಕೊಡ್ತೀನಿ, ದಲಿತರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಏನು ಸಂವಿಧಾನದ ಪುಸ್ತಕ ನಮ್ಮ ನಾರಾಯಣ ಸ್ವಾಮಿಯವರು ವಿರೋಧ ಪಕ್ಷ ನಾಯಕರು ಅಷ್ಟು ಹಿಡ್ದಿಲ್ಲ, ಅಷ್ಟು ಹಿಡಿದ್ಬಿಟ್ಟವ್ರು ಅವರು. ಮಾತೆತ್ರ ಸಂವಿಧಾನ ಪುಸ್ತಕ ಹಿಡ್ಕೊಂಬತ್ತಾರೆ. ಅದು ಬೇರೆ, ಸಂವಿಧಾನದ ಶಿಲ್ಪಿಯನ್ನು ಎರಡು ಸರಿ ಸೋಲ್ಸಿರೋದು ಬೇರೆ, ಅವ್ರಿಗೆ ಆರಡಿ ಮೂರಡಿ ಜಾಗ ಕೊಟ್ಟಿಲ್ಲ, ಅದು ಬೇರೆ ಪ್ರಶ್ನೆ. ಅದು ಅದು ಅನ್ಯಾಯ ಮಾಡಿದ್ದಾರೆ ಕಾಂಗ್ರೆಸ್ ಅವರು.